Praise the Lord. ಎಲ್ಲರಿಗೂ ಕರ್ತನಲ್ಲಿ ದೇವಜನಗಳೇ, ನಾನು ನಿಮಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಈ ದಿನದ ವಾಕ್ಯ ಲೂಕ 8:26-39. ಒಮ್ಮೆ ಧ್ಯಾನ ಮಾಡಿ ಓದಿ, ಇದನ್ನು ಧ್ಯಾನ ಮಾಡಿ ನೋಡೋಣ. ಬಹಳ ಅದ್ಭುತವಾದ ವಾಕ್ಯ. ನಮ್ಮ ಜೀವಿತದಲ್ಲಿ ಈ ಸತ್ಯವನ್ನು ತಿಳಿದುಕೊಂಡಾಗ ಬಿಡುಗಡೆಯನ್ನು ಕೊಡ್ತಕ್ಕಂಥ ವಾಕ್ಯ ಸರ್ವ ಜನಾಂಗಗಳಿಗೂ ದೇವಜನಗಳಿಗೂ ಪ್ರಿಯರೇ. ಇದನ್ನು ನಂಬುವುದಾದರೆ ನಮ್ಮ ಜೀವಿತದಲ್ಲಿ ಬಿಡುಗಡೆ ಖಂಡಿತವಾಗಿಯೂ ಉಂಟಾಗುತ್ತದೆ. ಆಮೇಲೆ ಅವರು ಸಮುದ್ರದ ಆಚೆ ದಡಕ್ಕೆ ಗೆರೆಸೇನರ ಸೀಮೆಗೆ ಮುಟ್ಟಿದರು. ಆತನು ದೋಣಿಯಿಂದ ಇಳಿದು ಬಂದ ಕೂಡಲೇ ದೆವ್ವ ಹಿಡಿದವನೊಬ್ಬನು ಸಮಾಧಿಯ ಗವಿ ಒಳಗಿಂದ ಆತನೆದುರಿಗೆ ಬಂದನು. ಅವನಿಗೆ ಸಮಾಧಿಯ ಗವಿಗಳೇ ವಾಸವಾಗಿದ್ದವು. ಪ್ರಿಯರೇ, ಇದನ್ನು ನಾವು ಧ್ಯಾನ ಮಾಡಿ ನೋಡುವಾಗ ಯೇಸು ಕ್ರಿಸ್ತರು ಸ್ವತಃ ತಾನೇ ಈ ಒಂದು ಸಂಗತಿಯನ್ನು ಮಾಡುವನಾಗಿದ್ದಾನೆ. ಆತನೇ ದೋಣಿಯಲ್ಲಿ ಪ್ರಯಾಣ ಮಾಡುವನಾಗಿ ಸ್ವತಃ ಆತನು ಇಚ್ಛಿಸಿಕೊಂಡ ಸ್ಥಳಕ್ಕೆ ಆತನು ಹೋಗಲಿಕ್ಕೆ ಬಯಸುವನಾಗಿದ್ದಾನೆ. ಪ್ರಿಯರೇ, ಆತನೇ ಹೇಗೆ ಆತನು ಈ ಒಂದು ಕಾರ್ಯವನ್ನು ಮಾಡಿದನು ಎಂಬುದಾಗಿ ನಾವು ನೋಡುವಾಗ ಒಂದು ಅದ್ಭುತವಾದ ವಚನ, ತಂದೆಯು ಎಳೆದ ಹೊರತು ಯಾರೂ ನನ್ನ ಬಳಿಗೆ ಬರಲಾರರು ಪ್ರಿಯರೇ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಈತನನ್ನು, ಈ ಗವಿಯೊಳಗಿದ್ದ ಈತನನ್ನು, ಈ ರೀತಿಯಾದ ಜೀವಿತವನ್ನು ಅನುಭವಿಸಿದ ಒಬ್ಬ ವ್ಯಕ್ತಿಯ ಬಗ್ಗೆ ಇಲ್ಲಿ ಬರೆಯಲ್ಪಟ್ಟಿದೆ. ದೇವರು ಎಂಥ ಕರುಣೆಯುಳ್ಳ ದೇವರು, ದೇವರು ಎಂಥ ಪ್ರೀತಿಯುಳ್ಳ ದೇವರು, ದೇವರು ಎಂಥ ಅದ್ಭುತ ಸ್ವರೂಪನು, ದೇವರು ಎಂಥ ಪ್ರೀತಿ ಸ್ವರೂಪನಾದ ದೇವರು ಎಂಬುದಾಗಿ ಈ ವಾಕ್ಯದಲ್ಲಿ ನೋಡುತ್ತೇವೆ. ಈ ಮನುಷ್ಯನ ಬಗ್ಗೆ ನಿಮಗೆ ಒಂದು ಚಿರ ಪರಿಚಿತವಾದ ಇದು ವಾಕ್ಯವಾಗಿದೆ. ಈತನು ಒಬ್ಬ ದೆವ್ವ ಹಿಡಿದ, ಅನೇಕ ದೆವ್ವಗಳಿಂದ ಪೀಡಿತನಾದ ಒಬ್ಬ ಮನುಷ್ಯನಾಗಿದ್ದನು. ಈತನ ಜೀವಿತ ಯಾವ ರೀತಿ ಇತ್ತು ಎಂಬುದಾಗಿ ನೋಡುವಾಗ ಇವನು ಒಬ್ಬಂಟಿಯವನಾಗಿದ್ದನು. ಸಮಾಜವು ಈತನು ದೂರವಾಗಿ ಇಡಲ್ಪಟ್ಟಿತು. ಅವನು ಯಾವುದೋ ಒಂದು ಗವಿಯಲ್ಲಿ, ಒಂದು ಕಾಡಲ್ಲಿ ಇರ್ಬೋದು, ಗವಿಯಲ್ಲಿ ಇರ್ಬೋದು, ವಾಸ ಮಾಡುವನಾಗಿದ್ದನು. ಜನರು ಯಾರೂ ಕೂಡ ಈತನನ್ನು ಇಷ್ಟಪಡದೆ ರೀತಿಯಾದ ಪರಿಸ್ಥಿತಿಯಲ್ಲಿದ್ದನು. ಈತನು ಬಟ್ಟೆಯನ್ನು ಹಾಕೊಳ್ತಾ ಇರಲಿಲ್ಲ. ಮುಂದಕ್ಕೆ ನಾವು ಧ್ಯಾನ ಮಾಡಿ ನೋಡೋಣ, ಬಟ್ಟೆ ಇರಲಿಲ್ಲ ಪ್ರಿಯರೇ. ಯಾವ ರೀತಿಯಾದ ಅದೊಂದು ಪರಿಸ್ಥಿತಿ. ಇವನು ಮೈಯೆಲ್ಲ ಪರಚ್ಕೊಳ್ತಾ ಇದ್ದ. ಒಂದು ದೆವ್ವಗಳು ಇವನ್ನ ಪೀಡಿಸಿ ಇವನ ಜೀವಿತವನ್ನು ಹಾಳು ಮಾಡಿಬಿಟ್ಟಿತ್ತು ಪ್ರಿಯರೇ. ಸೈತಾನನಿಂದ ಬಾಧಿಸಲ್ಪಟ್ಟವನು. ಸೈತಾನನು ಇವನ ಜೀವಿತದಲ್ಲಿ ಇವನ ಜೀವಿತವನ್ನು ನಾಶ ಮಾಡಬೇಕೆಂಬ ಉದ್ದೇಶದಿಂದ ಇವನ ಜೀವಿತವನ್ನು ಹಾಳು ಮಾಡಿದ್ದನು ಪ್ರಿಯರೇ. ಅನೇಕ ದೆವ್ವಗಳು ಇವನಲ್ಲಿ ವಾಸವಾಗಿದ್ದವು ಎಂಬುದಾಗಿ ನಾವು ವಚನದಲ್ಲಿ ನೋಡುತ್ತೇವೆ. ಇವನ ಪರಿಸ್ಥಿತಿ ಹೇಗಿತ್ತು ಎಂಬುದಾಗಿ ಇನ್ನು ಮುಂದಕ್ಕೆ ಬರೆಯಲ್ಪಟ್ಟಿದೆ. ಒಮ್ಮೆ ನಾವು ಧ್ಯಾನ ಮಾಡಿ ನೋಡೋಣ. ಅವನನ್ನು ಅನೇಕ ಸಾರಿ ಬೇಡಿಗಳಿಂದಲೂ ಸರಪಣಿಗಳಿಂದಲೂ ಕಟ್ಟಿದರು. ಅವನು ಸರಪಣಿಗಳನ್ನು ಕಿತ್ತು ಬೇಡಿಗಳನ್ನು ಮುರಿದು ಹಾಕುತ್ತಿದ್ದನು. ಅವನನ್ನು ಇನ್ನೂ ಯಾರೂ ಸರಪಣಿಯಿಂದಲೂ ಕಟ್ಟಲಾರದೆ ಹೋದರು. ಅವನನ್ನು ಹತೋಟಿಗೆ ತರುವುದಕ್ಕೆ ಯಾರಿಂದಲೂ ಆಗಲಿಲ್ಲ ಎಂಬುದಾಗಿ. ಯಾರಿಂದಲೂ ಆಗಲಿಲ್ಲ.
ಮನುಷ್ಯರು ಹಾಗಾದ್ರೆ ಈಗ ಪ್ರಯತ್ನ ಇವನ ಮೇಲೆ ಉಂಟಾಯಿತು, ಅಲ್ಲಿರೋ ಜನಗಳ ಮೇಲೆ ಇವನ ಮೇಲೆ ಉಂಟಾಯಿತು, ಹೇಗಾದರೂ ಮಾಡಿ ಇವನು ಹತೋಟಿಗೆ ತರಬೇಕು ಎಂಬುದಾಗಿ ಯಾರಿಂದಲೂ ಆಗಲಿಲ್ಲ ಪ್ರಿಯರೇ. ಆ ಥರ ಒಂದು ಪರಿಸ್ಥಿತಿ ಇವನಿಗೆ ಇತ್ತು. ಇವನು ಕೂಡ ಒಬ್ಬ ಮನುಷ್ಯನು, ಇವನು ಕೂಡ ಒಂದು ಬದುಕಬೇಕು, ಚೆನ್ನಾಗಿರಬೇಕೆಂದು ಆಸೆ ಇದ್ದೇ ಇರುತ್ತದೆ ಅಲ್ಲವಾ? ಸೊ ಅನೇಕ ಸಾರಿ ಇವನ ಜೀವಿತವನ್ನು ನೋಡಿದಾಗ ಅನೇಕ ಸಾರಿ ಈ ಇಲ್ಲಿರ್ತಕ್ಕಂಥ ಊರಿನಲ್ಲಿರ್ತಕ್ಕಂಥ ಜನರು, ಇಲ್ಲಿ ಈ ಒಂದು ಇವನ ಸುತ್ತಮುತ್ತಲಿರ್ತಕ್ಕಂಥ ಜನರು ಇವನನ್ನು ಹೇಗಾದರೂ ಮಾಡಿ ಹತೋಟಿಗೆ ತರಬೇಕು. ಹಾಗಾದರೆ ಸಮಾಜಕ್ಕೂ ಇವನಿಂದ ತೊಂದರೆ ಆಗ್ತಿತ್ತು. ಇವನ ಜೀವಿತ ಯಾವ ರೀತಿಯಾದ ಒಂದು ಪರಿಸ್ಥಿತಿಯಲ್ಲಿತ್ತು. ಅನೇಕ ದೆವ್ವಗಳು ಇವನ ಒಳಗಡೆ ಇರುವುದಾದರೆ ಎಂಥ ಒಂದು ಪಾಪದ ಪರಿಸ್ಥಿತಿ ಇವನಲ್ಲಿತ್ತು, ಯಾವ ರೀತಿಯಾದ ಪರಿಸ್ಥಿತಿ, ಇವನ ಜೀವಿತ ಸಂಪೂರ್ಣವಾಗಿ ನಾಶನದ ಮಾರ್ಗದಲ್ಲಿತ್ತು ಪ್ರಿಯರೇ. ಹಾಗೂ ಇನ್ನೊಬ್ಬರಿಗೆ ತೊಂದರೆಯನ್ನುಂಟು ಮಾಡುವ ಒಂದು ಮಾರ್ಗದಲ್ಲಿತ್ತು ಎಂಬುದಾಗಿ ನೋಡಿ ವಾಕ್ಯದಲ್ಲಿ ನೋಡ್ತೇವೆ. ಅವನು ನಿತ್ಯ ರಾತ್ರಿ ಹಗಲು ಸಮಾಧಿಯ ಗವಿಗಳಲ್ಲಿಯೂ ಗುಡ್ಡಗಳಲ್ಲಿಯೂ ಆರ್ಭಟಿಸುತ್ತಾ ಕಲ್ಲುಗಳಿಂದ ತನ್ನನ್ನು ಕಡಿದುಕೊಳ್ಳುತ್ತಾ ಇದ್ದನು. ತನ್ನನ್ನೇ ತಾನು ನಾಶಪಡಿಸಿಕೊಳ್ಳುತ್ತಿದ್ದನು. ತನ್ನನ್ನೇ ತಾನು ನಾಶಪಡಿಸಿಕೊಳ್ಳುತ್ತಿದ್ದನು. ಬಟ್ಟೆ ಇವನಲ್ಲಿ ಇರಲಿಲ್ಲ, ಇವನು ಮನ ಬಂದಂತೆ ಜೀವಿಸ್ತಿದ್ದ ಪ್ರಿಯರೇ. ಯಾತಕ್ಕಾಗಿ ಇವನಲ್ಲಿ ಇವನು ಇದಕ್ಕೆ ಒಂದು ಸುಂದರವಾದ ಒಂದು ಉತ್ತರವಿದೆ. ಯಾಕೆ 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 ಇವನಿಗೆ ಈ ರೀತಿ ಇತ್ತು ಎಂಬುದಾಗಿ. ಇವನು ಆ ಒಂದು ದೆವ್ವಗಳಿಂದ ಪೀಡಿತನಾಗಿದ್ದ ಅಂತೂ ಮನುಷ್ಯ, ದೆವ್ವಗಳಿಂದ ನಡೆಸಲ್ಪಡುತ್ತಾ ಇದ್ದಂಥ ಮನುಷ್ಯ. 150 ರೀತಿಯಾದ ಒಂದು ದೆವ್ವಗಳು ಇವನಲ್ಲಿ ಇತ್ತು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡಿಕೊಳ್ಳುತ್ತೇವೆ ಪ್ರಿಯರೇ. ಇವನ ಪರಿಸ್ಥಿತಿಯನ್ನು ಒಮ್ಮೆ ಧ್ಯಾನ ಮಾಡಿ ನೋಡಿ, ಇವನು ಯಾವ ರೀತಿ ಇದ್ದನು ಎಂಬುದಾಗಿ. ಬಟ್ಟೆ ಹಾಕ್ಕೊಳ್ತಾರಲ್ಲ, ಮೈನ ಪರ್ಚ್ಕೋಬೇಕು ಅಂತಂದರೆ ಅವನ ಒಂದಿರ್ತಕ್ಕಂಥ ಹೊರಗಿನ ಸೌಂದರ್ಯ ಅದು ಸಂಪೂರ್ಣವಾಗಿ ಹಾಳು ಮಾಡಲ್ಪಟ್ಟಿತ್ತು ಪ್ರಿಯರೇ. ನೋಡಿ, ಇದನ್ನು ನಾವು ಧ್ಯಾನ ಮಾಡಿ ನೋಡುವಾಗ ಯಾಕೆ ಈ ರೀತಿ ಎಂಬುದಾಗಿ ನೋಡುವಾಗ, ಸೈತಾನನ ಒಂದು ಉದ್ದೇಶ ಮನುಷ್ಯನನ್ನು ಹಾಳು ಮಾಡುವುದೇ. ಅವನು ಹೇಗಾದರೂ ಮಾಡಿ, ಯಾಕಂದರೆ ಯಾಕೆ ಮನುಷ್ಯನ ಮೇಲೆ ಈ ರೀತಿ ದೆವ್ವಗಳಿಗೆ ಕೋಪ ಎಂಬುದಾಗಿ ನೋಡುವಾಗ ಅದನ್ನು ಇನ್ನೊಮ್ಮೆ ನಾವು ಇನ್ನೊಮ್ಮೆ ಅದನ್ನು ಧ್ಯಾನ ಮಾಡಿ ಅದನ್ನು ನೋಡೋಣ. ಯಾತಕ್ಕೆ ದೇವರು ಮನುಷ್ಯನ ಸೃಷ್ಟಿ ತನ್ನ ಸ್ವರೂಪದಲ್ಲೇ ಮನುಷ್ಯನ ಉಂಟು ಮಾಡಿದನು, ಹೇಗಾದರೂ ಇಡೀ ಮಾನವ ಕುಲವನ್ನು ನಾಶ ಮಾಡಬೇಕೆಂಬುದೇ ಸೈತಾನನ ಉದ್ದೇಶವಾಗಿದೆ. ಇದರಲ್ಲಿ ನೋಡುವಾಗ ಇವನಲ್ಲಿ ಈ ರೀತಿಯಾದ ಒಂದು ದೆವ್ವಗಳು ಇತ್ತು ಎಂಬುದಾಗಿ ನೋಡಲ್ಪಡುವಾಗ ಎಂಥ ಒಂದು ಕೋಪ ಸೈತಾನನಿಗೆ ಇಡೀ ಮಾನವ ಕುಲದ ಮೇಲೆ ಎಂಬುದಾಗಿ ನಾವು ನೋಡಿಕೊಳ್ಳಬಹುದು ಪ್ರಿಯರೇ. ಇದೇ ರೀತಿ ಅನೇಕರು ಇವತ್ತು ಇದೇ ರೀತಿಯಾದ ಬಂಧನದಲ್ಲಿದ್ದೀರಾ, ಯಾರೂ ನಿಮಗೆ ಬಿಡುಗಡೆ ಕೊಡೋಕ್ಕಾಗ್ತಾ ಇಲ್ಲ. ಅನೇಕ ಸ್ಥಳಗಳಿಗೆ ಹೋಗಿದ್ದೀರಾ, ಅನೇಕ ಮನುಷ್ಯರನ್ನು ನೀವು ಸಂಪರ್ಕಿಸಿದ್ದೀರಾ, ನಿಮ್ಮ ಜೀವಿತದಲ್ಲಿ ಬಿಡುಗಡೆ ಇಲ್ಲ. ನಿಮ್ಮ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ನಿಮ್ಮ ಜೀವಿತವೇ ಆಗಿರ್ಬೋದು, ನಮಗೆ ಗೊತ್ತುಂಟು, ಎಷ್ಟು ಪ್ರಯತ್ನ ಮಾಡಿದರು, ಯಾವುದೇ ರೀತಿಯಾದ ಪ್ರಯತ್ನ ಮಾಡಿದರು ಅಪ್ಪ ನಿಮ್ಮವರನ್ನು, ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಜೀವಿತವನ್ನು ಹತೋಟಿಗೆ ತರುವುದಕ್ಕೆ ಆಗುತ್ತಿಲ್ಲ. ಇದನ್ನು ಒಮ್ಮೆ ಧ್ಯಾನ ಮಾಡಿ ನೋಡಿ. ಇದನ್ನು ಕೇಳುವರಾಗಿ ಕೇಳುವರಾಗಿ ಇದನ್ನು ನಂಬದೆ ಹೋಗಬೇಡಿರಿ. ನಂಬುವವರಾಗಿ ಈತನ ಜೀವಿತದಲ್ಲಿ ಯೇಸು ಕ್ರಿಸ್ತನು ಮಾಡಿದಂಥ ಕಾರ್ಯ ನಿಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನು ಮಾಡುವವನಾಗಿದ್ದಾನೆ, ಬಿಡುಗಡೆಯನ್ನು ಕೊಡುವವನಾಗಿದ್ದಾನೆ ಪ್ರಿಯರೇ. ಖಂಡಿತವಾಗಿಯೂ ಖಂಡಿತವಾಗಿಯೂ ಆತನು ಸತ್ಯವಾದ ಜೀವವುಳ್ಳ ದೇವರು. ಈ ರೀತಿಯಾದ ಮನುಷ್ಯನ ಜೀವಿತ ಹೇಗಿತ್ತು ಎಂಬುದಾಗಿ ನೀವು ಒಮ್ಮೆ ಊಹೆ ಮಾಡಿಕೊಳ್ಳಿ ನೋಡಿ. ಅವನು ಯೇಸುವನ್ನು, ಆತನ ಯೇಸು ಕ್ರಿಸ್ತನವನ್ನು ಹುಡುಕಿಕೊಂಡು ಬಂದರು ಪ್ರಿಯರೇ. ಅವನು ಯೇಸುವನ್ನು ದೂರದಿಂದ ಕಂಡು ಓಡಿ ಬಂದು ಆತನಿಗೆ ಅಡ್ಡ ಬಿದ್ದು ಮಹಾಶಬ್ದದಿಂದ ಆರ್ಭಟಿಸಿ, ದೇವರ ಮಗನೇ, ಯೇಸುವೇ, ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ, ದೇವರಾಣೆ ನನ್ನನ್ನು ಕಾಡಬೇಡ ಎಂದು ಹೇಳಿದನು ಪ್ರಿಯರೇ. ನೋಡಿ, ಈತನೇ ಯೇಸುವನ್ನು, ಈತನೇ ಅದು ಆತನು ಯೇಸು ಕ್ರಿಸ್ತರು ಸ್ವತಃ ತಾನೇ ಈತನ ಬಳಿಗೆ ಬರುವನಾಗಿದ್ದಾನೆ ಪ್ರಿಯರೇ. ಯಾತಕ್ಕಾಗಿ ನಾನು ನೋಡುತ್ತೇವೆ ವಾಕ್ಯದಲ್ಲಿ ತಂದೆಯ ಚಿತ್ತ, ತಂದೆಯು ನನಗೆ ಏನು ಹೇಳುತ್ತಾನೋ ಅದನ್ನೇ ನಾನು ಮಾಡುತ್ತೇನೆ, ನನ್ನಷ್ಟಕ್ಕೆ ನಾನು ಯಾವ ಚಿತ್ತವನ್ನು ಮಾಡುವುದಿಲ್ಲ. ಇದರಲ್ಲಿ ಒಂದು ವಚನ ನೆರವೇರುತ್ತದೆ, ತಂದೆಯು ಎಳೆದ ಹೊರತು ಯಾರೂ ನನ್ನ ಬಳಿಗೆ ಬರಲಾರರು ಎಂಬುದಾಗಿ. ತಂದೆಯು ಎಲ್ಲಿಂದ ಎಳಿತಾರೆ? ಅಂಧಕಾರದಿಂದ ಎಳಿತಾರೆ. ಅಂಧಕಾರದ ದೊಡ್ಡತನದಿಂದ ಎಳಲಿಕ್ಕೆ ತಂದೆ ಇಷ್ಟಪಡ್ತಾರೆ. ಆದರೆ ಆ ವ್ಯಕ್ತಿ ಜೀವಸ್ವರೂಪನಾದ ಪರಲೋಕದ ತಂದೆಯಾದ ದೇವರಿಂದ ಆರಿಸಲ್ಪಡಬೇಕು. ಅದನ್ನು ಯೇಸು ಕ್ರಿಸ್ತರು ಯೇಸು ಸ್ವಾಮಿಗೆ ತಂದೆ ತೋರಿಸಿಕೊಟ್ಟನು. ಈಗೋ ನನ್ನ ಮಗನಲ್ಲಿದ್ದಾನೆ, ಅಲ್ಲಿ ಹೋಗು, ಆ ವ್ಯಕ್ತಿಗೆ, ಆ ಮನುಷ್ಯನಿಗೆ, ಅವನಿಗೆ ನನ್ನ ಬೇಡ ಕೊಡು, ಆತನು ನನ್ನ ಮಗನಾಗಿ ನೀನು ಸ್ವೀಕರಿಸ್ಕೋತಾನೆ, ಆತನು ಹೋಗು, ನೀನು ಮುಟ್ಟುವನಾಗು ಎಂಬುದಾಗಿ. ಯೇಸು ಕ್ರಿಸ್ತನ ನಿತ್ಯ ತಂದೆ, ತಂದೆಯು ಬೇರೆಯಲ್ಲ, ಯೇಸು ಕ್ರಿಸ್ತನು ಬೇರೆಯಲ್ಲ. ತಂದೆಯ ಚಿತ್ತದ ಮೇರೆಗೆ ಆತನು ಹೋಗಿ ಈತನಿಗೆ ಬಿಡುಗಡೆಯನ್ನು ಕೊಡಲಿಕ್ಕೆ ಹೋಗಿ, ತಂದೆಯ ಸ್ವರವನ್ನು ಕೇಳಲಿಕ್ಕೆ ಹೋಗಿ ಈತನು ಅಲ್ಲಿಗೆ ಬಂದನು ಪ್ರಿಯರೇ. ಇದೇ ರೀತಿ ದೇವರು ನಮ್ಮನ್ನು ಹುಡುಕಿಕೊಂಡು ಬರುವ ದೇವರಾಗಿದ್ದಾನೆ, ನಮ್ಮನ್ನು ಕರುಣಿಸುವ ದೇವರಾಗಿದ್ದಾನೆ, ನಮ್ಮನ್ನು ಅಪೇಕ್ಷಿಸುವ ದೇವರಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಇದೇ ರೀತಿ ಪರಿಸ್ಥಿತಿ ಇತ್ತಲ್ಲವಾ? ಅನೇಕರು ರಕ್ಷಿಸಲ್ಪಟ್ಟಿದ್ದೀರಾ, ಅನೇಕರು ರಕ್ಷಣೆ ಮಾರ್ಗದಲ್ಲಿ ಇದ್ದೀರಾ. ಅನೇಕ ಅದ್ಭುತ ಕಾರ್ಯಗಳನ್ನು ನಾವು ಅನ್ಕೋತೀವಿ, ಓ ಯೇಸು ಸ್ವಾಮಿ ನಮ್ಮ ಜೀವಿತಕ್ಕೆ ಹೇಗೆ ಬಂದರು ಎಂಬುದಾಗಿ. ಯೇಸು ಕ್ರಿಸ್ತರು ಹೇಗೂ ಬರಲಿಲ್ಲ ಪ್ರಿಯರೇ. ಸುವಾರ್ತೆಯ ಮೂಲಕ ಆತನು ನಮ್ಮ ಜೀವಿತಕ್ಕೆ ಬಂದನು. ಯಾರೋ ಸಾರದ ಸುವಾರ್ತೆಯ ಮೂಲಕ ನಮ್ಮ ಜೀವಿತಕ್ಕೆ ಇದೇ ರೀತಿಯಾಗಿ ಬೆಳಕಾಗಿ ಬಂದನು. ಕಣ್ಣೀರಿನಲ್ಲಿ, ಬಂಧನದಲ್ಲಿ, ಇಕ್ಕಟ್ಟಿನಲ್ಲಿ ನಾವು ಇದ್ದೇವಲ್ಲ, ನಮಗೆ ಯಾರು ಬಿಡುಗಡೆ ಕೊಡುವರು? ಈ ಸಮಸ್ಯೆಯಿಂದ ನಾನು ಹೇಗೆ ಹೊರಬರಲಿ? ನನ್ನ ಕಣ್ಣೀರಿಂದ ಹೇಗೆ ಹೊರಬರಲಿ? ನನಗೆ ನಿಜವಾದ ಸಂತೋಷವಿಲ್ಲವಾ, ಸಮಾಧಾನವಿಲ್ಲವಾ ಎಂಬುದಾಗಿ ನೋಡುವಾಗಲೇ ಯಾರೋ ಒಬ್ಬರು ನಮಗೆ ಸುವಾರ್ತೆಯನ್ನು ಸಾರಿದರು, ಯಾರೋ ಒಬ್ಬರು ನಮಗೆ ಪ್ರಾರ್ಥಿಸಿದರು, ನಮಗೆ ದೊಡ್ಡ ಬಿಡುಗಡೆ ಉಂಟಾಯ್ತಲ್ಲವ. ಈತನು ಇದರ ಮೂಲಕ ನಾವು ತಿಳಿದುಕೊಳ್ಳಬಹುದಲ್ಲವ, ಈತನೇ ಜೀವವುಳ್ಳ ದೇವರು, ಈತನೇ ಕನಿಕರವುಳ್ಳ ದೇವರು, ಉತ್ತರವನ್ನು ಕೊಡತಕ್ಕಂಥ ದೇವರು. ನಾವು ಭಾಗ್ಯವಂತರು ಪ್ರಿಯರೇ. ಇದು ಕೇಳುವರೆಲ್ಲರಿಗೂ ಇದು ಆಶೀರ್ವಾದವನ್ನು ಉಂಟು ಮಾಡುವ ವಚನವಾಗಿದೆ. ನೀವು ಯಾವುದೇ ಸ್ಥಿತಿಗತಿಯಲ್ಲಿದ್ದರೂ ಪರವಾಗಿಲ್ಲ, ನಿಮ್ಮ ಮಕ್ಕಳು ಅದೇ ಸ್ಥಿತಿಯಲ್ಲಿದ್ದರೂ ಪರವಾಗಿಲ್ಲ, ನಂಬುವವರಾಗಿ, ಯೇಸುವನ್ನು ಕೇಳುವವರಾಗಿ, ಯೇಸುವನ್ನು ಬಯಸುವವರಾಗಿ, ಆತನ ಕೂಡ ನೀವು ಮಾತನಾಡುವವರಾಗಿ ಎಂಬುದಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಪ್ರಿಯರೇ. ನೀವು ಯಾವ ಸ್ಥಿತಿಯಲ್ಲಿದ್ದರೂ ನನಗೆ ಗೊತ್ತಿಲ್ಲ, ನಾನು ಇದೇ ಸ್ಥಿತಿಯಲ್ಲಿದ್ದೆ, ನನ್ನ ಜೀವಿತವು ಇದೇ ರೀತಿ ಕಣ್ಣೀರಿನಲ್ಲಿ ಇತ್ತು ಪ್ರಿಯರೇ. ನಾನು ಒಬ್ಬ ಸಾಕ್ಷಿಯಾಗಿ ಇವತ್ತು ಜೀವಿಸ್ತಾ ಇದ್ದೇನೆ ಎಂಬುದಾಗಿ ಹೇಳುವುದಾದರೆ ಯೇಸು ಕ್ರಿಸ್ತನ ಕೃಪೆ, ಆತನೇ ನನ್ನ ಹುಡುಕಿ ಬಂದು ರಕ್ಷಿಸಿದನು. ಇದೇ ರೀತಿಯಾಗಿ ನನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದನು. ನೋಡಿ, ಮತ್ತು ನಿನ್ನ ಹೆಸರೇನೆಂದು ಅವನನ್ನು ಕೇಳಿದ್ದಕ್ಕೆ ಅವನು ನನ್ನ ಹೆಸರು ದಂಡು, ಯಾಕೆಂದರೆ ನಾವು ಬಹುಮಂದಿ ಇದ್ದೇವೆ. ನೋಡಿ, ಬಹುಮಂದಿ ಇಲ್ಲಿ ನೋಡುವುದಾದರೆ ಯೇಸು ಸ್ವಾಮಿಗೆ ಒಬ್ಬನು ಕಾಣ್ತಾ ಇದ್ದಾನೆ. ಬಹುಮಂದಿ ಎಂಬುದಾಗಿ ನೋಡುವುದಾದರೆ ಆತ್ಮಿಕ ಜಗತ್ತಲ್ಲಿ, ಕಣ್ಣಿಗೆ ಕಾಣದ ಜಗತ್ತಲ್ಲಿ ಅಂಧಕಾರ, ದುಷ್ಟಶಕ್ತಿ, ದುರಾತ್ಮಗಳು ಇವನಲ್ಲಿ ವಾಸವಾಗಿದ್ದವು ಪ್ರಿಯರೇ, ವಾಸವಾಗಿದ್ದವು. ಅದೇ ವಾಸವಾಗಿದ್ದವು. ನಮ್ಮನ್ನು ಈ ಸೀಮೆಯಿಂದ ಹೊರಡಿಸಬೇಕೆಂದು ಆತನು ಬಹಳವಾಗಿ ಬೇಡಿಕೊಂಡನು. ನೋಡಿ, ಈ ದೆವ್ವಗಳು ಆತನ ಬೇಡಿಕೊಳ್ತಾ ಇವೆ, ನಾವು ಇದು ನನ್ನ ದಯವಿಟ್ಟು ಈ ಸೀಮೆಯಿಂದ ನಮ್ಮನ್ನು ಹೋಗಿಸ್ಬೇಡಪ್ಪ, ನಾವು ಇಲ್ಲೇ ಇರಬೇಕು ಎಂಬುದಾಗಿ. ಯೇಸು ಕ್ರಿಸ್ತನು ಬಂದಾಗ ಒಂದು ದೊಡ್ಡ ಬದಲಾವಣೆ, ದೊಡ್ಡ ಬದಲಾವಣೆ ಪ್ರಿಯರೇ. ನೋಡಿ, ಈತನನ್ನು ಹುಡುಕಿ ಬಂದು ಈತನು ಬೇಡ, ಸಮಾಜವೇ ಬಿಸಾಕಿದ್ದಂಥ ಇವನನ್ನು, ಯಾವುದಕ್ಕೂ ಬೇಡದ ಇದ್ದನ್ನು ಈತನನ್ನು ದೇವರು ಆರಿಸಿಕೊಂಡನು. ನೋಡಿ, ಆತನ್ನು ದೇವರು ಕೇಳ್ತಾರೆ. ಈ ನೋಡಿ, ಇದನ್ನು ದೇವರು ಈತನಿಗೆ ಕೇಳ್ತಾರೆ, ಯೇಸು ಸ್ವಾಮಿ ಕೇಳ್ತಾರೆ, ನಾನು ಯಾರು ನೀನು ಎಂಬುದಾಗಿ ಕೇಳ್ತಾರೆ. ಅವನು ಪರಿಚಯಿಸಿಕೊಳ್ತಾನೆ. ನೋಡಿ, ಅವನು ಪರಿಚಯಿಸಿಕೊಳ್ಳುವುದಿಲ್ಲ, ಅವನಿದ್ದಂಥ ದೆವ್ವಗಳು ಪರಿಚಯಿಸಿಕೊಳ್ಳುತ್ತವೆ. ಯಾಕೆಂದರೆ ಅವನು ನೋಡಿ, ಒಬ್ಬ ಮನುಷ್ಯನ ದೆವ್ವ ಹೊಕ್ಕುವುದಾದರೆ ಅವನು ಪಾಪದಲ್ಲಿ, ನೋಡಿ, ಇವನಲ್ಲೂ ಅನೇಕ ದೆವ್ವಗಳಿತ್ತಲ್ವ, ಯಾವ ಯಾವ ರೀತಿಯಾಗಿ ಈತನನ್ನು ಆತನು ಪಾಪಕ್ಕೆ ಪ್ರೇರೇಪಿಸಲ್ಪಟ್ಟಿರಬಹುದು. ಒಮ್ಮೆ ಯೋಚನೆ ಮಾಡಿ ನೋಡಿ. ಇದರಲ್ಲಿ ಒಂದು ವಚನ ನೆರವೇರುತ್ತದೆ ಪ್ರಿಯರೇ. ಆ ವಚನವನ್ನು ಏನು ಎಂಬುದಾಗಿ ನಾವು ನೋಡುವಾಗ ಅಲ್ಲಿ ನೋಡಿ, ಅಲ್ಲಿಯ ಗುಡ್ಡಗಳ ಹಂದಿಗಳ ದೊಡ್ಡ ಹಿಂಡು ಮೇಯುತ್ತಿತ್ತು, ಆ ದೆವ್ವಗಳು ಸೇರಿಕೊಳ್ಳುವುದಕ್ಕೆ ನಮ್ಮನ್ನು ಕಳಿಸಿಕೊಡು ಎಂದು ಬೇಡಿಕೊಂಡವು. ಈ ವಚನ ನಮಗೆ ತಿಳಿದಿದೆ. ನಾವು ಹಂದಿ ಒಳಗಡೆ ಹೋಗ್ತೀವಪ್ಪ, ಹಂದಿ ಒಳಗಡೆ ಹೋಗ್ತೀವಿ, ನಾವು ಅಲ್ಲಿ ಸೇರ್ಕೊಬಿಡ್ತೀವಿ ಅಂತ. ನೋಡಿ, ಇದು ನೋಡ್ಬೋದು, ಈತನೇ ಸೃಷ್ಟಿಕರ್ತ. ನೋಡಿ, ಈತನ ಸಾಕ್ಷಿ ಹೇಳ್ತಲ್ಲ, ದೆವ್ವಗಳೇ ಈತನ ಬಳಿಗೆ ಬಂದು ಬೀಳ್ತಾವೆ. ನೀನು ದೇವಕುಮಾರ, ನೀನು ದೇವರ ಮಗ, ದೇವಕುಮಾರ, ದೇವ್ರ ಮಗ ನೀನು, ನಮ್ಮ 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 ಜೊತೆ ನಿಮ್ಗೆ ಯಾಕೆ, ನಮ್ಗೆ ಯಾಕೆ ಕಾಡಕ್ಕೆ ಬಂದಿದ್ಯಾ ಅಂತ ಅವೇ ಬೇಡ್ಕೋತಾವೆ ಪ್ರಿಯರೇ. ಇದನ್ನಾದರೂ ನೀವು ತಿಳಿಯಬಹುದಲ್ಲವ? ಅನೇಕರು ಪ್ರಶ್ನೆ ಆಗ್ತಾರೆ, ದೇವರು ಯೇಸು ಸ್ವಾಮಿ ದೇವರ, ಯೇಸು ಸ್ವಾಮಿ ಮನುಷ್ಯ ಕುಮಾರ ಅಲ್ವಾ, ದೇವದೂತ ಅಲ್ವಾ, ಅದು ಇದು ಒಂದು ತಪ್ಪಾದ ಬೋಧನೆ ಆಗ್ಬಿಟ್ಟಿದೆ. ಇಲ್ಲಿ ತಪ್ಪಾದ ಬೋಧನೆ ಉಂಟಾಗಿದೆ ಪ್ರಿಯರೇ. ಇಲ್ಲ, ಆತನು ದೇವರೇ, ಆತನು ಜೀವವುಳ್ಳ ದೇವರೇ ಪ್ರಿಯರೇ. ಹೀಗೆ ನೋಡಿ, ಈತನಿಗೆ ಅಡ್ಡ ಬೀಳಲಿಕ್ಕೆ ಬರ್ತದೆ, ಹೆದರ್ಕೊಳ್ತಾ ಇವೆ, ನಡುಗ್ತಾ ಇವೆ. ಓ, ಗೊತ್ತಾಗೋಯ್ತು, ನಾವಿಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ. ಇಲ್ಲೊಂದು ವಚನ, ಸುಂದರವಾದ ವಚನ ನೋಡಿ ಇಲ್ಲಿ ನೆರವೇರುತ್ತದೆ. ಆತನು ಆಗಲೇ ಎಂದು ಅವುಗಳಿಗೆ ಅಪ್ಪಣೆ ಕೊಡಲು ಅವರು ಹಂದಿಯೊಳಗೆ ಹೊಕ್ಕು. ಇದು ನಿಮ್ಗೆ ಚೆನ್ನಾಗಿ ಗೊತ್ತು, ಅದನ್ನ ಹಂದಿಗಳೆಲ್ಲ ಹೋಗಿ ಹಂದಿಗಳೆಲ್ಲವೂ ಸಾಯಲ್ಪಟ್ಟಿತ್ತು. ಇಲ್ಲಿ ವಾಕ್ಯದ ನೋಡಿ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೆ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವು ಜೀವದಿಂದಿರಬೇಕೆಂದಲೂ ಸಮೃದ್ಧಿಯಾಗಿರಬೇಕೆಂದಲೂ ಬಂದನೆ ಎಂಬುದಾಗಿ. ಇಲ್ಲಿ ಬಂದ ನೋಡಿ, ಎಂಥ ಒಂದು ನಷ್ಟ.
ನಷ್ಟ. ಈ ವಾಕ್ಯದಲ್ಲಿ ನೋಡ್ತೇವೆ, ಏನಪ್ಪ ಯೇಸು ಸ್ವಾಮಿ ಹಂದಿಗಳನ್ನೆಲ್ಲ ಲಾಸ್ ಆಗಿರಲ್ವ ಹಾಗೆ ಅಂತ. ದೇವರು ಸೃಷ್ಟಿಕರ್ತ ಪ್ರಿಯರೇ, ಯಾರಿಗೆ ಲಾಸ್ ಆಗಿರೋದಕ್ಕೆ 100ರಷ್ಟು ದಯಪಾಲಿಸೇ ದಯಪಾಲಿಸಿರ್ತಾರೆ, ದಯಪಾಲಿಸೇ ದಯಪಾಲಿಸುತ್ತಾರೆ. ಹೆಚ್ಚು ಕಮ್ಮಿ 2000 ಹಂದಿಗಳು ಹೋಗಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಹಂದಿಗಳಿಗಿಂತ ಮನುಷ್ಯನು ದೇವರಿಗೆ ಬೇಕಾದವನು. ಮನುಷ್ಯನ ಸೃಷ್ಟಿ ಇದೆಯಲ್ಲ, ಹಂದಿ ದೇವರಿಗೆ ಬೇಡ, ನಾಯಿ, ಬೆಕ್ಕು, ಕೋತಿ, ಮಂಗ ದೇವರಿಗೆ ಬೇಡ ಪ್ರಿಯರೇ. ಆತನ ಸೃಷ್ಟಿ, ಆತನು ಪ್ರೀತಿಸುತ್ತಿರುವುದು ಇಡೀ ಮಾನವ ಕುಲವನ್ನು. ನೋಡಿ, ಮನುಷ್ಯರು ಆತನಿಗೆ ಬೇಕಾಗಿದೆ ಪ್ರಿಯರೇ. ಮನುಷ್ಯನಿಗೆ ಆತನು ಬೇಕಾಗಿದೆ. ನೋಡಿ, ಆತಗಳು ಮೇಯಿಸು, ನೋಡಿ ಅವಳನ್ನೆಲ್ಲ ಮೇಯಿಸ್ತಾ ಇರ್ತಲ್ಲ, ಒಂದು ಘಟನೆ ನಡೆಯುತ್ತೆ ಪ್ರಿಯರೇ. ಊರನ್ನೆಲ್ಲ ಸೇರ್ತಾರೆ, ಏನು ಈ ರೀತಿ ಆಗೋಯ್ತಪ್ಪ, ಈ ರೀತಿ ಬಂದು ನಮಗಿರೋ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ನಷ್ಟ ಮಾಡಿದೆ ಎಂಬುದಾಗಿ. ಇಲ್ಲ, ಅದು ಸಮಾಜಕ್ಕೆ, ಸಮಾಜ ಏನೇ ಗುರುತಿಸ್ಬೋದು, ಸಮಾಜ ನೋಡದೆ ಇವತ್ತು ದುಡ್ಡನ್ನು, ಸಮಾಜ ನೋಡದೆ ಇವತ್ತು ಅದು ಇದು ಕಾರು ಬಂಗ್ಲೆನ. ಆದರೆ ಯೇಸು ಕ್ರಿಸ್ತರು ನೋಡೋದು ಒಬ್ಬ ಮನುಷ್ಯನ, ಹಾಳಾಗಿರುವ ಮನುಷ್ಯನ ದೇವರು ನೋಡ್ತಾರೆ. ಕೈ ಬಿಡಲ್ಪಟ್ಟ ಮನುಷ್ಯನ ದೇವರು ಗುರುತಿಸುವನಾಗಿದ್ದಾನೆ ಪ್ರಿಯರೇ. ಇಲ್ಲಿ ವಾಕ್ಯದಲ್ಲಿ ನಾವು ನೋಡುತ್ತೇವೆ ನೋಡಿ, ಯೇಸು ಕ್ರಿಸ್ತ ಸ್ವತಃ ತಾನೇ ಈತನನ್ನು ಹುಡುಕಿ ಬಂದು ಈತನಿಗೆ ಬಿಡುಗಡೆಯನ್ನು ಉಂಟು ಮಾಡಿದರು ಪ್ರಿಯರೇ. ಬಿಡುಗಡೆಯನ್ನು ಉಂಟು ಮಾಡಿದರು. ಯಾವ ರೀತಿಯಾದ ಬಿಡುಗಡೆ? ಒಂದು ಅದ್ಭುತವಾದ ಬಿಡುಗಡೆ. ವಾಕ್ಯದಲ್ಲಿ ನೋಡುತ್ತೇವೆ ನಾವು. 1ನೇ ಯೋಹಾನದಲ್ಲಿ ನೀವು ಗಮನಿಸಬಹುದು, ವಾಕ್ಯದಲ್ಲಿ ಎಂಥ ಒಂದು ಸುಂದರವಾದ ವಚನ ಇಲ್ಲಿ ನೆರವೇರುತ್ತದೆ ಪ್ರಿಯರೇ. ನೋಡಿ, ನೀವು ಧ್ಯಾನ ಮಾಡಿ ನೋಡ್ಬೋದು. 1ನೇ ಯೋಹಾನ 3ನೇ ಅಧ್ಯಾಯವನ್ನು ನೀವು ತೆಗೆದು ನೋಡಿ. 1ನೇ ಅಧ್ಯಾಯ 3ನೇ ಅಧ್ಯಾಯ 1ನೇ ಯೋಹಾನ 3ನೇ ಅಧ್ಯಾಯ ನೀವು 4ನೇ ವಚನ ನೋಡಿಕೊಂಡು ಧ್ಯಾನ ಮಾಡಬಹುದು. ನೋಡಿ, ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನು ಮಾಡುವನಾಗಿದ್ದಾನೆ, ಪಾಪವು ಅಧರ್ಮವೇ, ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾದನು. ಇಂಗ್ಲೀಷಲ್ಲಿ ಚೆನ್ನಾಗಿರಿ, He appear to take away from all kinds of sin ಅಂತ ಎಂಬುದಾಗಿ. ಆತನು ಬಂದಿದ್ದೇ ನಮ್ಮನ್ನು ಪಾಪಗಳನ್ನ ತೆಗೆದಿಕ್ಕಾಗಿ. ನೋಡಿ, ಈ ಮನುಷ್ಯನ ಜೀವಿತದಲ್ಲಿ ಪಾಪ ಇತ್ತು, ಏನೇನೆಲ್ಲ ಪಾಪಕದ ಕಾರ್ಯಗಳನ್ನು ಇವನು ಮಾಡುತ್ತಿದ್ದ ದೆವ್ವ ಪ್ರೇರಿತನಾಗಿ, ದೇವರ ಪ್ರೇರಿತನಾಗಿ. ಸೊ ಇವನಲ್ಲಿರ್ತಕ್ಕಂಥ ಪಾಪಗಳನ್ನು ಫಸ್ಟು ಮೊದಲು ಏನು ಮಾಡೋದು ದೇವರು ತೆಗೆದನು ಪ್ರಿಯರೇ. ನಂತರ ನಾವು ನೋಡುತ್ತೇವೆ ಇನ್ನೊಂದು ಸುಂದರವಾದ ವಚನ, ಸೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕಾಗಿ ಆತನ ಪ್ರತ್ಯಕ್ಷನಾದನು. 3:9, 1ನೇ ಯೋಹಾನ 3:9 3:8 ಬರೆಯಲ್ಪಟ್ಟಿದೆ ಪ್ರಿಯರೇ. ಸಾರಿ, ನೋಡಿ, ಈ ವಚನನು ಎಂಥ ಒಂದು ಸುಂದರವಾದ ವಚನ ಪ್ರಿಯರೇ. 1ನೇ ಯೋಹಾನ 3:8. ನೋಡಿ, ಸೈತಾನನ ಕಾರ್ಯ, ಇವನ ಜೀವನದಲ್ಲಿ ಏನೆಲ್ಲ ಸೈತಾನ ಕಾರ್ಯ ಆಯಿತು ಅದನ್ನು ಕೂಡ ಕರ್ತನು ಲಯಪಡಿಸಿದನು. ಕರ್ತನು ಅದನ್ನು ಕೂಡ ಲಯಪಡಿಸಿದನು. ನಾವು ನೋಡುತ್ತೇವೆ, ನಿಮಗೆ ಚೆನ್ನಾಗಿ ಗೊತ್ತುಂಟು, ಲೂಕ 19:10 ಬರೆಯಲ್ಪಟ್ಟಿದೆ ನೋಡಿ, ಕೆಟ್ಟು ಹೋಗಿರುವುದನ್ನು ಸರಿ ಮಾಡಲಿಕ್ಕೆ ಬಂದವನು ಎಂಬುದಾಗಿ. ನೋಡಿ, ಕೆಟ್ಟು ಹೋಗದಂಥ ಮನುಷ್ಯನು ಆತನು ಸರಿಪಡಿಸಿದನು. ನಾವು ನಂತರ ನೋಡುತ್ತೇವೆ, ಅಂದರೆ ದೆವ್ವಗಳಿಂದ ಹಿಡಿಯಲ್ಪಟ್ಟಿದ್ದವನು ಬಟ್ಟೆಗಳನ್ನು ಹಾಕಿಕೊಂಡು ಸ್ವಸ್ಥ ಬುದ್ಧಿಯಿಂದ ಕೂತಿರುವುದನ್ನು ನೋಡಿ ಹೆದರಿದರು ಎಂಬುದಾಗಿ. ಎಂಥ ಜೀವವುಳ್ಳ ದೇವರು, ಕನಿಕರವುಳ್ಳ ದೇವರು, ಹೆದರಿದರಂತೆ. ಆಶ್ಚರ್ಯ ಪಡಬೇಕಲ್ಲವ?
ಇಂಥ ಒಂದು ಮನುಷ್ಯನ ಜೀವಿತ ಸರಿ ಹೋಯ್ತಲ್ಲ. ಅಲ್ಲಿರೋ ಜನರಿಗೆ ಇವತ್ತು ಆಸ್ತಿ ಪಾಸ್ತಿಗಳ ಚಿಂತೆ. 2000 ಹಂದಿಯಿಂದ ಎಷ್ಟು ಈಗಿನ ಕಾಲದಲ್ಲಿ ಅದೆಷ್ಟು ಲಕ್ಷ ಬೆಲೆ ಬಾಳುತ್ತೋ ಏನೋ ಗೊತ್ತಿಲ್ಲ. ಆದರೆ ವಾಕ್ಯ ಹಂದಿಗಳಿಗಿಂತ, ಈ ಲೋಕದಲ್ಲಿರ್ತಕ್ಕಂಥ ನಾಶವಾಗದೇ ಇರತಕ್ಕಂಥ ಎಲ್ಲ ಸಂಗತಿಗಳಿಗಿಂತ ಯೇಸು ಕ್ರಿಸ್ತನು ಪ್ರೀತಿಸುವುದು ಮನುಷ್ಯನೇ ಪ್ರಿಯರೇ. ನೋಡಿ, ಈತನ ಜೀವಿತದಲ್ಲಿ ಬಂದು ಮೂರು ಕಾರ್ಯಗಳನ್ನು ಆತನು ಮಾಡಿದನು. ಪಾಪ ಸೈತಾನನ ಕಾರ್ಯಗಳನ್ನು ಲಯಪಡಿಸಿದನು. ಈತನ ಜೀವನದಲ್ಲಿ ಸೈತಾನನ ಕಾರ್ಯಗಳನ್ನು ಲಯಪಡಿಸಿದನು ಪ್ರಿಯರೇ. ಸೈತಾನನ ಕಾರ್ಯಗಳನ್ನು ಲಯಪಡಿಸುವುದಕ್ಕಾಗಿಯೇ ಮನುಷ್ಯಕುಮಾರನು ಅಂದರೆ ದೇವಕುಮಾರನು ಪ್ರತ್ಯಕ್ಷನಾದನು. ಕ್ರಿಸ್ತನಾಗಿ ಪಾಪಗಳನ್ನು ತೆಗೆಯಲ್ಪಡುವುದಕ್ಕಾಗಿ ಮನುಷ್ಯಕುಮಾರನಾಗಿ ಬಂದು ಕೆಟ್ಟು ಹೋಗಿರುವ, ನೋಡಿ ಇವನು ಕೆಟ್ಟೋಗಿದ್ದ, ಸರಿಪಡಿಸ್ಲಿಕ್ಕಾಗಿ. ನಮ್ಮ ಜೀವಿತದಲ್ಲೂ ಅಷ್ಟೇ ಪ್ರಿಯರೇ, ನಾವು ನಂಬೋಣ, ನಮ್ಮ ಜೀವಿತ ಯೇಸುವೇ ನಮ್ಮ ಜೀವಿತದಲ್ಲಿರುವ ಎಲ್ಲ ಪಾಪವನ್ನು ಕ್ರಿಸ್ತನಾಗಿ ತೆಗೆಯಪ್ಪ. ದೇವಕುಮಾರನಾಗಿ ನಮ್ಮ ಜೀವಿತದಲ್ಲಿರ್ತಕ್ಕಂಥ ಸೈತಾನನ ಕಾರ್ಯಗಳನ್ನು ಲಯಪಡಿಸಪ್ಪ. ಮನುಷ್ಯ ಕುಮಾರನಾಗಿ ನಮ್ಮ ಜೀವಿತದಲ್ಲಿ ಕರ್ತನೆ, ನೀನು ಕರ್ತನೆ ನಾವು ಕೆಟ್ಟು ಹೋಗಿರುವ ನಮ್ಮೆಲ್ಲವನ್ನು ಸರಿಪಡಿಸು ಕರ್ತನೆ ಅಪ್ಪ. ಹೌದಲ್ಲವಾ? ನಾವು ಕೇಳಿಕೊಳ್ಳೋಣ ಪ್ರಿಯರೇ, ನಿಮ್ಮ ಮಕ್ಕಳಿಗೆ ಬೀಳಬೇಕಾ, ನಿಮ್ಮ ಮಗನಿಗೆ ಬೀಳಬೇಕಾ, ನಿಮ್ಮ ಮಗಳಿಗೆ ಬೀಳಬೇಕಾ, ನಿಮ್ಮ ಯಜಮಾನ್ರಿಗೆ ಬೀಳಬೇಕಾ? ಅನೇಕರ ಗಂಡಂದಿರು ಇವತ್ತು ಕುಡಿತತನಕ್ಕೆ, ಇಸ್ಪೀಟಾಡೋದಕ್ಕೋ, ಜೂಜಾಡೋದಕ್ಕೋ, ಇಲ್ಲ ಬೇರೆ ಒಂದು ಸೂಳೆಯ ಸಹವಾಸವು ಮಾಡುವುದರಲ್ಲಿ ನಿರತರಾಗಿರ್ಬೋದು ಪ್ರಿಯರೇ. ಈ ವಚನವನ್ನು ಕೇಳಿ ಪ್ರಾರ್ಥಿಸಿ ಧ್ಯಾನ ಮಾಡಿ, ಯೇಸು ಸ್ವಾಮಿಯೇ ನನ್ನ ಗಂಡ ಈ ರೀತಿ ನನ್ನ ಗಂಡನಿಗೂ ಬಿಡುಗಡೆಯನ್ನು ಕೊಡಪ್ಪ. ಖಂಡಿತವಾಗಿ ನಿನಗೆ ಬಿಡುಗಡೆ ಕೊಟ್ಟ ಮೇಲೆ ಈತನು ಸರ್ವ ಜನಾಂಗಗಳಿಗೂ ಬಿಡುಗಡೆಯನ್ನು ಕೊಡುವನಾಗಿದೆ, ನಂಬುವುದು ಅಗತ್ಯ. ಓ ತಂದೆ, ಕೃಪೆಯನ್ನು ಕೇಳಿಕೊಳ್ಳಿ. ಗ್ಯಾರಂಟಿ ದೇವರು ನಿಮ್ಮ ಮೇಲೆ ಕೃಪೆನ ತೋರಿಸ್ತಾರೆ, ನಿಮ್ಮ ಕುಟುಂಬದಲ್ಲಿ ಕೃಪೆನ ತೋರಿಸ್ತಾರೆ. ದೇವಜನಗಳೇ, ನೀವು ಯಾವ ಸ್ಥಿತಿಯಲ್ಲಿರ್ಬೋದು, ಸಾಲದಲ್ಲಿರ್ಬೋದು, ಬಿಡುಗಡೆ ಇಲ್ವಾ ಸಾಲದಲ್ಲಿರ್ಬೋದು, ಕಣ್ಣೀರಿನಲ್ಲಿರ್ಬೋದು, ನಿಮ್ಮ ಮಕ್ಕಳು ಯಾವುದೇ ಪರಿಸ್ಥಿತಿಯಲ್ಲಿ ಇರ್ಬೋದು, ಯಾವುದೇ ರೀತಿಯ ಪಾಪದ ಜೀವಿತದಲ್ಲಿರ್ಬೋದು, ಫೋನ್ಗೆ ಅಡಿಕ್ಷನ್ ಆಗಿರ್ಬೋದು, ವೀಡಿಯೋ ಗೇಮ್ ಅಡಿಕ್ಷನ್ ಆಗಿರ್ಬೋದು, ಆ ರಮ್ಮಿ ಗೇಮು, ಆ ಗೇಮು, ಈ ಗೇಮು ಅಂತ ಬರ್ತಾಯಿದೆ. ಮನುಷ್ಯನ ನಾಶ ಮಾಡುವ ಗೇಮ್ಗಳು ಪ್ರಪಂಚದಲ್ಲಿ ಇದೇ ಪ್ರಿಯರೇ. ಯಾವುದೇ ರೀತಿಯಾದ ಪಾಪ ಇರ್ಬೋದು, ನಿಮಗೊತ್ತು ಕಣ್ಣೀರು ವೇದನೆ ಏನು ಎಂಬುದಾಗಿ ನೀವು ಕೇಳಿಕೊಳ್ಳಿ. ಈ ವಚನದಲ್ಲಿ ಈ ವ್ಯಕ್ತಿಗೆ ಯೇಸು ಕ್ರಿಸ್ತನ ಬಿಡುಗಡೆ ಕೊಡುವುದಾದರೆ ನಿಮಗೂ ಬಿಡುಗಡೆ ಕೊಟ್ಟೆ ಕೊಡ್ತಾನೆ, ನಿಮ್ಮ ಕುಟುಂಬಕ್ಕೂ ಬಿಡುಗಡೆ ಕೊಟ್ಟೆ ಕೊಡ್ತಾನೆ, ನನಗೂ ಬಿಡುಗಡೆ ಕೊಟ್ಟೆ ಕೊಡ್ತಾನೆ ಪ್ರಿಯರೇ. ಇವತ್ತು ನಾನು ಸಾಕ್ಷಿಯಾಗಿ ನಿಂತಿದ್ದೇನೆ. ನನ್ನ ಜೀವಿತದಲ್ಲಿ ಅನೇಕ ಪಾಪಗಳನ್ನು ಮುತ್ತಿಕೊಂಡಿದ್ದೆವು, ಅನೇಕ ಅಪರಾಧಗಳನ್ನು ಮುತ್ತಿಕೊಂಡಿದ್ದೆವು. ನಿಮಗೆ ಗೊತ್ತುಂಟು ಮನುಷ್ಯನು ಯಾವ್ಯಾವ ರೀತಿಯ ಪಾಪಗಳನ್ನು ಆದೋಗ್ತಾನೆ ಎಂಬುದಾಗಿ. ಈ ಮೂರು ಕಾರ್ಯಗಳು ನನ್ನ ಜೀವಿತದಲ್ಲಿ ಆದವು ಪ್ರಿಯರೇ. ನಿಮ್ಮ ಜೀವಿತದಲ್ಲೂ ಕರ್ತನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಲೋಕದಲ್ಲಿ ನೋಡ್ತೇವೆ, ಯಾರು ನೀತಿವಂತರಿಲ್ಲ ಪ್ರಿಯರೇ, ಎಲ್ಲರೂ ನೀತಿವಂತರೇ. ನಿಮಗೆ ಗೊತ್ತು ಯಾವ ಪಾಪದಲ್ಲಿ ನೀವಿದ್ದೀರಾ ಎಂಬುದಾಗಿ. ಬೀಳಬೇಕಾ? ಈ ವಚನವನ್ನು ಧ್ಯಾನ ಮಾಡಿ, ಕೂಗಿ ಈ ಮೂರು ಸಂಗತಿಗಳನ್ನು ಮಾತನಾಡಿ ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿಯೂ ಕರ್ತನು ನಿಮಗೆ ಬಿಡುಗಡೆ ಕೊಡುವ ದೇವರಾಗಿದ್ದಾನೆ. ವಾಕ್ಯದಲ್ಲಿ ನೋಡ್ತೇವೆ, ಇದನ್ನು ಎನ್ಕೌಂಟರ್ ಅಂತಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನ ಎನ್ಕೌಂಟರ್ ಆದ ತಕ್ಷಣ ನಮ್ಗೆ ರಕ್ಷಣೆ ಅನುಭವ ಅಂತಂದರೆ ನೋಡಿ, ನಮ್ಮ ಜೀವಿತದಲ್ಲಿ ಪಾಪ ಮಾಡಲಿಕ್ಕಾಗಲ್ಲ, ಪಾಪ ಮಾಡಲಿಕ್ಕಾಗಲ್ಲ. ಇವತ್ತು ಅನೇಕರು ಸಭೆಗಳಿಗೆ ಹೋಗ್ತಾರೆ, ಪಾಪದಲ್ಲಿರ್ತಾರೆ. ಅನೇಕರು ಪಾಪ, ಅನೇಕ ರೀತಿಯ ಪಾಪಗಳಲ್ಲಿ ಒಳಗಾಗಿರ್ತಾರೆ ಪ್ರಿಯರೇ.
ಓ, ನಾನು ರಕ್ಷಣೆ ಅಂದ್ಕೊಂಡಿದ್ದೀನಿ ಅಂತಾರೆ. ಮುಖ್ಯವಾದ ರಕ್ಷಣೆ ಅನುಭವ ಎಂಬುದಾಗಿ ನೀವು ಹೇಳುವುದಾದರೆ, ಪಾಪ ನಿಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನ ತೆಗೆದು ಹಾಕುವುದಾದರೆ ಮತ್ತೆ ಹೇಗೆ ನೀವು ಪಾಪ ಮಾಡ್ತೀರಾ ಎಂಬುದಾಗಿ ನನ್ನ ಪ್ರಶ್ನೆ. ಖಂಡಿತವಾಗಿಯೂ ಅದನ್ನು ಒಪ್ಪಬೇಡಿ. ಪಾಪಗಳನ್ನು ನಿಮಗೆ ಮಾಡಲಿಕ್ಕಾಗಲ್ಲ. ಸಮ್ಟೈಮ್ಸ್ ಎಡು ಬೀಳುವುದು, ಪ್ರತಿದಿನ ಎಡು ಬೀಳ್ತೀರಾ? ಪ್ರಪಂಚದಲ್ಲಿ ಯಾವುದು ನಾವು ಕೊಳಕು ಪ್ರಪಂಚದಲ್ಲಿ ಇದ್ದೇವೆ, ಪಾಪಗಳನ್ನು ಮುತ್ತಿಕೊಳ್ಳುತ್ತೆ. ಪ್ರತಿದಿನ ಪಾಪಕ್ಕೆ ನಾವು ಮಾಡ್ತೀರಾ? ಪ್ರತಿದಿನ ನಾವು ಅದೇ ಪಾಪದಲ್ಲಿದ್ದೆ ಹೇಗೆ ನಾವು ರಕ್ಷಣೆ ಹೊಂದ್ಕೊಳ್ತೇವೆ ಪ್ರಿಯರೇ? ನಾವು ಹೊಸ ಸೃಷ್ಟಿ, ಹಳೆದೆಲ್ಲ ಹೋಗಿ ಪ್ರತಿಯೊಂದು ನೂತನವಾಯಿತು ಎಂಬುದಾಗಿ ವಚನದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ನೀವು ನೋಡಬಹುದು ಆ್ಯಕ್ಟ್ಸಲ್ಲಿ, ಅಪೊಸ್ತಲರ ಕೃತ್ಯದಲ್ಲಿ ಹಳೆದೆಲ್ಲ ಹೋಗಿ 5:17 ನೋಡ್ಬೋದು. ಹಳೆಯದೆಲ್ಲ ಹೋಗಿ ನಮ್ಗೆ ಯಾವ ಹಳೆ ಸ್ಥಿತಿ ಇಲ್ಲ, ಪೂರ್ವ ಸ್ಥಿತಿ ಇಲ್ಲ. ಅಂದರೆ ಆ ಪಾಪದ ಸ್ಥಿತಿ ಇಲ್ಲ. ಪಾಪದ ಸ್ಥಿತಿಯನ್ನು ಹೋಗಲಾಡಿಸ್ಲಿಕ್ಕೆ ದೇವರು ನಮ್ಮ ಜೀವಿತದಲ್ಲಿ ಬಂದರು. ಈ ಸಂಗತಿಯನ್ನು ಮರೆಯಬೇಡಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮ ಕಣ್ಣೀರನ್ನು ಒರೆಸಲಿ. ಈತನು ಬಿಡುಗಡೆಯನ್ನುಂಟು ಮಾಡುವ ದೇವರಾಗಿದ್ದಾನೆ. ನಿಮ್ಮನ್ನು ಹುಡುಕಿಕೊಂಡು ನಿಮ್ಮ ಕಣ್ಣೀರನ್ನು ಒರೆಸುವ ದೇವರಾಗಿದ್ದಾನೆ. ಅಯ್ಯೋ, ನಾನು ಯಾರೂ ಇಲ್ವಾ, ಬೇಡ, ಹೆಂಗೆ ನಾನು ಇದನ್ನು ಹೊರಬರಲಿ, ಚಿಂತಿಸಬೇಡಿರಿ. ಯಾವುದೇ ರೀತಿಯಾದ ಪರಿಸ್ಥಿತಿ ಇರ್ಬೋದು, ನೀವು ಯಾವುದೇ ರೀತಿಯಾದ ಪರಿಸ್ಥಿತಿ ಇರ್ಬೋದು, ಯಾವುದೇ ರೀತಿಯಾದ ಬಂಧನದಲ್ಲಿ ನೀವು ಒಳಗಾಗಿರ್ಬೋದು, ದೇವರು ನಿಮ್ಮನ್ನು ಕ್ಷಮಿಸಿ ನಿಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾನೆ. ಯಾವಾಗ ನೀವು ಪಶ್ಚಾತ್ತಾಪಪಟ್ಟು ಯೇಸುವನ್ನು ನಂಬಿದಾಗ, ನಿಮ್ಮ ಪಾಪಗಳಿಗೆ ಪಶ್ಚಾತ್ತಾಪಪಟ್ಟು ಯೇಸುವನ್ನು ನಂಬಿದಾಗ, ಅಯ್ಯೋ ಯೇಸುವೆ, ನಾನು ಪಾಪಿ, ನಾನು ಮಾಡಬಾರದ ಕೃತ್ಯಗಳನ್ನು ಪಾಪಗಳನ್ನು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಪ್ಪ. ಇದೇ ರೀತಿ ವಾಕ್ಯದಲ್ಲಿ ನೋಡ್ತೇವೆ, ಸ್ವಸ್ಥ ಬುದ್ಧಿಯುಳ್ಳವನಾಗಿ ಎಂಬುದಾಗಿ. ಯಾಕೆ ಇವತ್ತು ಜನ ವ್ಯಭಿಚಾರ ಮಾಡ್ತಾರೆ? ಯಾಕೆ ಇವತ್ತು ಜನ ಕೊಲೆ ಮಾಡ್ತಾರೆ, ಕದೀತಾರೆ, ದರೋಡೆ ಮಾಡ್ತಾರೆ, ಈ ಒಂದು ಅನೇಕ ಚಟಗಳಲ್ಲಿ ಒಳಗಾಗಿದ್ದಾರೆ, ಕುಡಿತಾರೆ, ಅನೇಕರು ಮಾಡಬಾರದ ಕೆಲಸಗಳನ್ನು ಮಾಡ್ತಾರೆ, ದುರಭ್ಯಾಸಗಳಿಗೆ, ದುಷ್ಟಚಟಗಳಿಗೆ ಒಳಗಾಗಿದ್ದಾರೆ. ಯಾಕೆಂದರೆ ಅವರ ಒಳಗಡೆ ಇರ್ತಕ್ಕಂಥ ದೆವ್ವ, ಸೈತಾನನ ಕಾರ್ಯಗಳು ಅವರ ಜೀವಿತದಲ್ಲಿ ಒಳಗಾಗಿವೆ ಪ್ರಿಯರೇ. ಇದನ್ನು ಹೋಗಲಾಡಿಸುವುದಕ್ಕಾಗಿ ಹೇಗಪ್ಪ ಕೇಳಿಕೊಳ್ಳಿ. ಬಿಡುಗಡೆ ಕೊಡುವ ನಾಯಕರು ಯೇಸು ಕ್ರಿಸ್ತರೊಬ್ಬರಿದ್ದಾರೆ. ನೀವು ಆತನ ಬಳಿಗೆ ಹೋಗಿ ನಿಮ್ಮನ್ನು, ನೀವು ಕುಟುಂಬವನ್ನು ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಿ ನಿಶ್ಚಯವಾಗಿ ಆತನಿಗೆ ಬಿಡುಗಡೆ ಕೊಡುತ್ತಾನೆ. ನಿಶ್ಚಯವಾಗಿ ನಿಮಗೆ ಆತನು ಸ್ವಸ್ಥ ಬುದ್ಧಿಯನ್ನು ಕೊಡುತ್ತಾನೆ ಪ್ರಿಯರೇ. ಇದರ ವಾಕ್ಯದಲ್ಲಿ ಅವನು ಬೆತ್ತಲೆ ಇದ್ದವನಾಗಿದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಅವನನ್ನು ನಾವು ನಾಶಪಡಿಸಿಕೊಳ್ಳುತ್ತಿದ್ದ ಎಂಬುದಾಗಿ ನೋಡಿಕೊಳ್ಳುತ್ತೇವೆ. ಅನೇಕರು ಸೂಸೈಡ್ ಮಾಡ್ಕೊಳ್ತಾರೆ. ಏನಕ್ಕೆ ಅವರನ್ನೇ ಅವರು ನಾಶಪಡಿಸ್ಕೊಳ್ತಾರೆ? ಸ್ಪಿರಿಟ್ ಆಫ್ ಸೂಸೈಡ್, ಆತ್ಮಹತ್ಯೆ, ಆತ್ಮವನ್ನು ನಾಶಪಡಿಸುತ್ತದೆ ಪ್ರಿಯರೇ. ನೋಡಿ, ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ ಪ್ರಿಯರೇ. ಖಂಡಿತವಾಗಿ ಇದನ್ನು ನಂಬುವವರಾಗಿ ನಂಬದೇ ಇರುವವರಾಗಬೇಡಿರಿ. ನಂಬಿ, ನಿಶ್ಚಯವಾಗಿ ನಿಮಗೆ ಬಿಡುಗಡೆ ಕರ್ತನು ಕೊಡುತ್ತಾನೆ. ಓ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಇಂಥ ಒಳ್ಳೆಯ ದೇವರು, ನನ್ನನ್ನು ಹುಡುಕಿಕೊಂಡು ಬಂದು ರಕ್ಷಿಸುವ ದೇವರು, ನನ್ನ ಕೂಡ ಮಾತನಾಡುವ ದೇವರಪ್ಪ. ಹೌದು ಕರ್ತನೆ, ನಮಗೆ ನಿಜವಾಗಲೂ ಎಲ್ಲ ಸಮಸ್ಯೆಗಳನ್ನು ಬಿಡುಗಡೆ ಕೊಡುವ ಏಕೈಕ ದೇವರು ನೀನಾಗಿದೆಯಾ ಸ್ವಾಮಿ.
ಬಿಡುಗಡೆಯನ್ನು ಕೊಡಪ್ಪ. ಈ ಕೇಳಿದವರ ವಚನಗಳಿಗೆ, ಕುಟುಂಬಗಳಿಗೆ ಆಶೀರ್ವದಿಸು, ಅವರ ಕಣ್ಣೀರನ್ನು ಒರೆಸು ಕರ್ತನೆ. ಅಪ್ಪ, ಅವ್ರಿಗೆ ನಿಜವಾದ ಬಿಡುಗಡೆಯನ್ನು ಕೊಡು. ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಕುಟುಂಬ, ಗಂಡ, ಹೆಂಡತಿ, ಮಕ್ಕಳು ಯಾರೇ ಆಗಿರ್ಬೋದಪ್ಪ, ಯಾವುದೇ ಸ್ಥಿತಿಗತಿಯಲ್ಲಿ ಇರುವುದು ಅವನು ಒಮ್ಮೆ ನೀನು ನೋಡುವನಾಗು, ಅವನ ರಕ್ಷಿಸುವರಾಗಪ್ಪ ಕರ್ತನೆ ಸ್ವಾಮಿ. ಹೌದಪ್ಪ, ಅವ್ರಿಗೆ ಜಾಬ್ ಬೇಕಾಗಿದೆಯಾ, ಜಾಬ್ ಕೊಡು. ಬಿಸ್ನೆಸ್ ಹಾಳಾಗಿದೆಯಾ, ಅದನ್ನು ರಿಸ್ಟೋರ್ ಮಾಡು ಸ್ವಾಮಿ. ಅದಕ್ಕೆ ಬೇಕಾಗಿರೋ ಕ್ಯಾಪಿಟಲು, ಜಾಗ, ಹಣವನ್ನು ಕೊಡಪ್ಪ. ಆಸ್ಪತ್ರೆಯಲ್ಲಿ ನರಳ್ತಾ ಇದ್ರೆ ಆರೋಗ್ಯವನ್ನು ಕೊಡಪ್ಪ. ಮಗು ಆಗಿರ್ಬೋದು, ಗಂಡ ಹೆಂಡತಿ ಯಾರೇ ಆಗಿರ್ಬೋದು, ಎದ್ದು ಬರಲಿ, ಜೀವ ಬಿಡುಗಡೆಯನ್ನು ಮಾಡುತ್ತೇನೆ ಸ್ವಾಮಿ. ಮರಣದ ಆಳ್ಬೇಕಾದ ಶಕ್ತಿ ಯೇಸು ಕ್ರಿಸ್ತನ ನಾಮದಲ್ಲಿ ಕಳೆದುಕೊಳ್ಳಲಿ. ಮಾಟ ಮಂತ್ರ ಕಾರ್ಯಗಳು, ಸೈತಾನನ ಕಾರ್ಯಗಳು ಲಯವಾಗಿ ಹೋಗಲಿ. ಈಗ ತಾನೇ ಹೇಳಿದ್ದೆ ಸ್ವಾಮಿ, ಮೂರು ಕಾರ್ಯಗಳು ಈ ಜೀವಿತದಲ್ಲಿ ಕೇಳೋರು ಎಲ್ಲರ ಜೀವಿತದಲ್ಲಿ ಇದು ಆಶೀರ್ವಾದ ಉಂಟಾಗಲಿ. ಅವರ ಜೀವಿತದಲ್ಲಿ ಎಲ್ಲ ಪಾಪಗಳನ್ನು ಕ್ರಿಸ್ತನಾಗಿ ನೀನು ತೆಗೆದು ಹಾಕಪ್ಪ. ಓ ಕ್ರಿಸ್ತನಾಗಿರೋನು ತೆಗೆದು ಹಾಕು ಸ್ವಾಮಿ. ದೇವಕುಮಾರನಾಗಿ ಇರ್ತಕ್ಕಂಥ ಸೈತಾನನ ಕಾರ್ಯಗಳನ್ನು ಲಯಪಡಿಸು ಸ್ವಾಮಿ. ಓ ಕೆಟ್ಟು ಹೋಗಿರುವ ಎಲ್ಲ ಮನುಷ್ಯನು ಸರಿಪಡಿಸಪ್ಪ, ಅವನು ಆಶೀರ್ವದಿಸು ಕರ್ತನೆ ಸ್ವಾಮಿ. ಹೌದಪ್ಪ, ಯಾವ ರೀತಿಯಾಗಿ ಸಮಾಜ, ಅದೇ ಊರು, ಅದೇ ಸಮಾಜ, ಅದೇ ಜನಗಳು ಈ ಮನುಷ್ಯನನ್ನು ಕರ್ತನೆ ಅಪ್ಪ ಬೆತ್ತಲೆಯಾಗಿಯೂ ಅವನನ್ನು ಅವನು ಕಡಿದುಕೊಳ್ಳುವನಾಗಿಯೂ ಅವನನ್ನು ಅವನು ಹಾಳು ಮಾಡುವವನಾಗಿಯೂ ನೋಡದಿ ಅವನ ಎಷ್ಟು ಜನ ಅವನಿಗೆ ಆಳ್ಕೊಂಡಿರ್ಬೋದು, ಎಷ್ಟು ಜನ ಅವನು ಹೀಗೆ ಸತ್ತೋಗ್ಬಾರ್ದ ಅಂತ ಅಂದಿರ್ಬೋದು ಕರ್ತನೆ. ಆದರೆ ನೀನನ್ನು ಸ್ವಸ್ಥಪಡಿಸ್ದೆ, ನೀನು ಅವನ ಜೀವನದಲ್ಲಿ ಒಂದು ಹೊಸ ಸೃಷ್ಟಿಯನ್ನಾಗಿ ಆತನ ಮಾಡಿದೆ ಸ್ವಾಮಿ. ಅದೇ ರೀತಿ ಕರ್ತನೆ ಕೇಳು ಎಲ್ಲರನ್ನೂ ಕೂಡ ಆಶೀರ್ವದಿಸು, ಸ್ವಸ್ಥತೆಯನ್ನು ಅನುಗ್ರಹಿಸು. ಸಮಾಜದಲ್ಲಿ ಅವರು ನಿನ್ನ ನಾಮ ಮಹಿಪಡಿಸುವ ಜನವನ್ನಾಗಿ ಮಹಿಮೆ ಪಡಿಸುವ ಜನವನ್ನಾಗಿ ಮಾರ್ಪಡಿಸಪ್ಪ. ನೀನು ಕಾರ್ಯ ಮಾಡಿದ್ದೀರ, ಅದಕ್ಕಾಗಿ ಸ್ತೋತ್ರ. ಅದ್ಭುತ ಮಾಡಿದ್ದೀರಿ ಯೇಸು, ಅದಕ್ಕಾಗಿ ಸ್ತೋತ್ರ. ಎಲ್ಲರನ್ನು ಆಶೀರ್ವದಿಸು ಕರ್ತನೆ ಸ್ವಾಮಿ. ಹೌದಪ್ಪ, ಈಗಾಗಲೇ ರಕ್ಷಣಾ ಮಾರ್ಗದಲ್ಲಿ ಇವರನ್ನು ಇನ್ನೂ ರಕ್ಷಿಸು ಸ್ವಾಮಿ. ಸ್ಥಿರವಾಗಿ ನಿಂತುಕೊಳ್ಳುವಂತೆ ಕೃಪೆ ಕೊಡಪ್ಪ. ತಪ್ಪಾದ ಬೋಧನೆಗೂ ಸೈತಾನ ಒಳಸಂಚಿಗೂ ಒಳಗಾಗೋದು ಬೇಡ ಸ್ವಾಮಿ. ಕುಟುಂಬಗಳನ್ನು ರಕ್ಷಿಸು, ಎಲ್ಲರ ಕಣ್ಣೀರನ್ನು ಒರೆಸಪ್ಪ. ವಿಧಿವರನ್ನು ಕೂಡ ಪರಾಂಬಿಸು ಕರ್ತನೆ. ವಿಧಿಯವರೆಲ್ಲ ಅವಶ್ಯಕತೆಗಳನ್ನು ಸಂಧಿಸಪ್ಪ ಸ್ವಾಮಿ. ಕರ್ತನೆ ಆಶೀರ್ವದಿಸು, ಸರ್ವ ಸಭೆಗಳನ್ನು ಆಶೀರ್ವದಿಸು, ಸರ್ವ ಸೇವಕರು ವಿಶ್ವಾಸಗಳನ್ನು ಆಶೀರ್ವದಿಸು, ಹೆಂಡತಿ ಮಕ್ಕಳ ಸಮೇತ ಕುಟುಂಬ ಕುಟುಂಬ ಸಮೇತವಾಗಿ ಆಶೀರ್ವದಿಸು ಅಪ್ಪ. ಕರ್ತನೆ ಸಿಂಗಲ್ ಆಗಿ ಸೇವೆ ಮಾಡ್ತಾನೂ ಕೂಡ ಆಶೀರ್ವದಿಸು. ನಿನಗೆ ಮಹಿಮೆ ಉಂಟಾಗಲಿ. ನನ್ನೆಲ್ಲ ಪ್ರಾರ್ಥನೆ ಕೇಳಿದ್ದೀರಾ, ನಮ್ಮೆಲ್ಲರನ್ನೂ ಪ್ರಾರ್ಥನೆ ಕೇಳಿದ್ದೀರಾ, ನಿಮಗೆ ಮಹಿಮೆ ಉಂಟಾಗಲಿ. ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you so much. Praise Lord you.